ಭಾರತೀಯ ಸೈನಿಕರು ನಿನ್ನೆ ರಾತ್ರಿ POKಯಲ್ಲಿ ಅಡಗಿರುವಂಥ ಉಗ್ರಗಾಮಿಗಳನ್ನು ಏರ್ ಸ್ಟ್ರೈಕ್ ಮುಖಾಂತರ ಏನು ಹೊಡೆದುರುಳಿಸಿದ್ರು, ಅದರ ವಿರುದ್ಧ ನಡೆದ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೈನಿಕರಿಗೆ ಯಶಸ್ಸು ಸಿಕ್ಕಿದೆ. ನಮ್ಮ ತಾಯಂದಿರ ಸಿಂಧೂರವನ್ನು ತೆಗೆಯುವಂಥ ಕೆಲಸ ಮಾಡಿದರು. ಆ ಸಿಂಧೂರ ತೆಗೆಯುವಂಥ ಕೆಲಸಕ್ಕೆ ಭಾರತ ಸರ್ಕಾರ ಇವತ್ತು ಆ Operation sindoor ಎನ್ನುವ ಹೆಸರಿನಲ್ಲಿ ಇವತ್ತು ಉಗ್ರಗಾಮಿಗಳನ್ನ ಹೊರಡಿಸುವಂಥ ಕೆಲಸವನ್ನು ಮಾಡಿತ್ತು.
ಮಧ್ಯರಾತ್ರಿ 2 ಗಂಟೆಯಲ್ಲಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂಥ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ನಮ್ಮ ಆಗ್ರಹ ಇಡೀ POK ಏನಿದೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ, ಅದನ್ನು ಸಂಪೂರ್ಣವಾಗಿ ಭಾರತ ವಶಕ್ಕೆ ಪಡ್ಕೊಳ್ಬೇಕು. ನಮ್ಮ ಭಾರತದ ಭೂಪಟ ಸಂಪೂರ್ಣವಾಗಿ ಪರಿಪೂರ್ಣವಾಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ.
ಭಾರತೀಯ ಸೈನಿಕರು ನಿನ್ನೆ ರಾತ್ರಿ POKಯಲ್ಲಿ ಅಡಗಿರುವಂಥ ಉಗ್ರಗಾಮಿಗಳನ್ನು ಏರ್ ಸ್ಟ್ರೈಕ್ ಮುಖಾಂತರ ಏನು ಹೊಡೆದುರುಳಿಸಿದ್ರು, ಅದರ ವಿರುದ್ಧ ನಡೆದ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೈನಿಕರಿಗೆ ಯಶಸ್ಸು ಸಿಕ್ಕಿದೆ. ಆ ಯಶಸ್ಸು ಸಿಕ್ಕಿದ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಮಗಳೂರು ನಗರದ ಬಸನಹಳ್ಳಿ ರಸ್ತೆಯಲ್ಲಿರುವಂಥ ಶಂಕರ ಮಠದಲ್ಲಿ ಶಾರದಾಂಬೆಗೆ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ನಾವು ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ವಿ. ಮುಂಚಿತವಾಗಿ ಜಮ್ಮು ಕಾಶ್ಮೀರ ಶಾರದೆಯ ನಾಡು. ಆ ಶಾರದೆಯ ನಾಡಲ್ಲಿ ಉಗ್ರಗಾಮಿಗಳ ಅಟ್ಟಹಾಸ ಏನು ಸಿಂಧೂರ, ನಮ್ಮ ತಾಯಂದಿರ ಸಿಂಧೂರವನ್ನು ತೆಗೆಯುವಂಥ ಕೆಲಸ ಮಾಡಿದರು. ಆ ಸಿಂಧೂರ ತೆಗೆಯುವಂಥ ಕೆಲಸಕ್ಕೆ ಭಾರತ ಸರ್ಕಾರ ಇವತ್ತು ಆ Operation sindoor ಎನ್ನುವ ಹೆಸರಿನಲ್ಲಿ ಇವತ್ತು ಉಗ್ರಗಾಮಿಗಳನ್ನ ಹೊರಡಿಸುವಂಥ ಕೆಲಸವನ್ನು ಮಾಡಿತ್ತು. ಆ ಕೆಲಸಕ್ಕೆ ಇನ್ನಷ್ಟು ಶಕ್ತಿ ಬರಲಿ, ಇನ್ನಷ್ಟು ವೇಗ ಸಿಗಲಿ ನಮ್ಮ ಭಾರತೀಯ ಸೈನಿಕರಿಗೆ ಮತ್ತು ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಶಕ್ತಿ ಇನ್ನಷ್ಟು ಶಕ್ತಿ ಅವರಿಗೆ ಲಭಿಸಲಿ ಎಂದು ಶೃಂಗೇರಿಯ ಶಾರದಾಂಬೆಯ ಮೊರೆಯನ್ನು ನಾವು ಇವತ್ತು ಹೋಗಿದ್ದೇವೆ. ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದೇವೆ. ಮುಂದೆ ನಡೆಯುವಂಥ ಎಲ್ಲ ಕಾರ್ಯಾಚರಣೆಗೆ ಒಬ್ಬ ನಾಗರಿಕರಾಗಿ ನಾವೆಲ್ಲರೂ ಭಾರತ ಸರ್ಕಾರ ಜೊತೆ ನಿಲ್ಲುತ್ತೇವೆ ಎಂಬ ಒಂದು ಸಂಕಲ್ಪವನ್ನು ಇವತ್ತು ನಾವು ಶಾರದಾಂಬೆ ಮುಖಾಂತರ ಮಾಡಿದ್ದೇವೆ.
ಏನು ನಿನ್ನೆ ಭಾರತೀಯ ಸೇನೆ ಮಧ್ಯರಾತ್ರಿ 2 ಗಂಟೆಯಲ್ಲಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂಥ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಭಾರತೀಯರಿಗೆ ಏನು ಹುತಾತ್ಮರಾದಂಥ ಭಾರತೀಯರಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಟ್ಟಿದೆ. ಇದು ಇಷ್ಟಕ್ಕೆ ಭಾರತೀಯರಿಗೆ ಸಾಕಾಗಲ್ಲ. ನಮ್ಮ ಆಗ್ರಹ ಇಡೀ POK ಏನಿದೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ, ಅದನ್ನು ಸಂಪೂರ್ಣವಾಗಿ ಭಾರತ ವಶಕ್ಕೆ ಪಡ್ಕೊಳ್ಬೇಕು. ನಮ್ಮ ಭಾರತದ ಭೂಪಟ ಸಂಪೂರ್ಣವಾಗಿ ಪರಿಪೂರ್ಣವಾಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ.
ಏನು ಸಿಂಧೂರವನ್ನು ಅಳಿಸಿ ಹಾಕಿದ್ರು, ಇವತ್ತು ಅದೇ Operation sindoor ಅನ್ನೋದ್ರ ಮೂಲಕ ಇವತ್ತು ಯಾರ್ಯಾರು ತಮ್ಮ ಪತಿಗಳನ್ನು ಅಂದರೆ ಗಂಡಂದ್ರನ್ನ ಕಳ್ಕೊಂಡು ಸಿಂಧೂರವನ್ನು ಅಳಿಸ್ಕೊಂಡಿದ್ರು ಅವರಿಗೆ ನ್ಯಾಯವನ್ನು ಕೊಡೋದ್ರ ಮೂಲಕ ಇವತ್ತು ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಮತ್ತು BJP ಸರ್ಕಾರ ಮಾಡಿದೆ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಭಾಳ ಸಂತೋಷ ಆಗಿದೆ. ಇನ್ನಷ್ಟು ನಮಗೆ ಬೇಕು ಅಂದರೆ ಎ ದಿಲ್ ಮಾಂಗೆ ಮೋರ್ ಅಂತೇಳಿ ಈ ಮನಸ್ಸು ಇನ್ನಷ್ಟು ಬೇಕು ಅನ್ನಿಸ್ತಾ ಇದೆ. 100% ಇನ್ನಷ್ಟು ಉತ್ತರವನ್ನು ಭಾರತೀಯ ಸೇನೆ ಕೊಡುತ್ತೆ ಅನ್ನೋದನ್ನು ನಮಗೆಲ್ಲ ನಂಬಿಕೆ ಇದೆ. ಆ ದಿನಕ್ಕಾಗಿ ನಾವು ಕಾಯ್ತಾ ಇದ್ದೀವಿ.
ಅಣ್ಣ ಒಂಚೂರು ಹಿಂದೆ.
ಅವರೇ ತೀರ್ಥ ಕೇಳಿದ, ಅದಕ್ಕೆ ಪೂಜೆ ಮಾಡ್ತಿರೋದ್ರಲ್ಲಿ.
ಸಂಜೆ ಬರುತ್ತಾ? ಕೈ ಬರ್ತದೆ ಕಣ.
ಹಲೋ, ಹಾಂ, ಪೂಜೆ ಅಂತ ಹೋಗೋಣ. ಆಂಜನೇಯ ಸ್ವಾಮಿ ಪೂಜೆ ಅದಕ್ಕೇನೆ ಅದು ಅಟ್ಯಾಕ್, ಟೆರರಿಸ್ಟ್ ಅಟ್ಯಾಕ್.
ಟ್ರೈ ಪಡ್ತಾ ಇದ್ದಾರೆ ಸರ್, ನಮಗೂ ಇದು ಮಾಡ್ತೀರ
ಸಂದರ್ಶಿ ಬೆಳಗ್ಗೆ ಹಾಕಿ ಟ್ವೀಟ್ ಹಾಕಿ ನೋಡ್ತೀನಿ, ಯಾಕೋ ಆದಿತ್ಯರಾಜ್ ಕೌಲ್ ಅಂತಿದ್ದೀನಿ. ಅವನು ಒಂದು media ಹಾಕ್ಬಿಟ್ಟು ವಾರ್ ಸ್ಟಾರ್ಟೆಡ್ ಅಂತ ಏರ್ ಸ್ಟ್ರೈಕ್ ಆಯಿತು ಅಂತ.
ಒಂದು ನಿಮಿಷ ಅಣ್ಣ, ಮಾಡ್ತಾ ಇದ್ದೀನಿ.
ಆಮೇಲೆ ಇದೇನು ಬೇಕು ಅದು ಇದು ಅಂತ ಕಾದು ಕಾದು 2:30 ಅಷ್ಟರೊಳಗಡೆ ADGP ಆರ್ಮಿಯವರು ಪೋಸ್ಟ್ ಹಾಕಿದ್ರು Operation sindoor ಅಂತ.
ಉದಾಹರಣೆ ಹಿಂದೆ ಬನ್ನಿ.
ರಾತ್ರಿ 2:30 ಪೋಸ್ಟ್ ಮಾಡಿದೆ. ಆಮೇಲೆ 3:30ವರೆಗೂ ನೋಡಿದೆ, ಅರ್ಣಬ್ ಗೋಸ್ವಾಮಿ ಸ್ಟುಡಿಯೋಗೆ ಬಂದೆ. ಆಮೇಲೆ ನೋಡಿ 3:30 ಗುರು ಸ್ವಲ್ಪ ಹಿಂದೆ ಬರೋ.
ಜೀವನ್ ಜೀವನ್.
ಭಾರತದ ಯೋಧರಿಗೆ, ನರೇಂದ್ರ ಮೋದಿಗೆ.
ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.
ಭಾರತದ ಯೋಧರಿಗೆ, ಭಾರತದ ಯೋಧರಿಗೆ, ಪ್ರಧಾನಿ ನರೇಂದ್ರ ಮೋದಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ನಾವು ಭಾರತದ ಯೋಧರ ಜೊತೆ, ನಾವು ನಾವು ನಾವು
ಆಪರೇಷನ್ ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್ಗೆ.
ಜಮ್ಮು ಮತ್ತು ಕಾಶ್ಮೀರ, ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಭಾರತ್ ಮಾತಾ ಮಾತಾ ಕೆ, ಭಾರತ್ ಮಾತಾ ಕೆ. ಒಂದೇ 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 ಭಾರತ್ ಮಾತಾ ಕೆ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಭಾರತ್ ಮಾತಾ ಕೆ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.